Shreevari Kannada vykarana ಚಾನಲ್ಗೆ ಸ್ವಾಗತ. ನಾವು ಲಘು ಗುರುನ ಯಾವ ರೀತಿಯಾಗಿ ಹಾಕೋದು, ಶರ ಷಟ್ಪದಿ ಲಾಸ್ಟ್ ಕ್ಲಾಸಲ್ಲಿ ನಾವು ಶರ ಷಟ್ಪದಿಯನ್ನು ನೋಡಿದ್ವಿ. ಇವಾಗ ಕುಸುಮ ಷಟ್ಪದಿಯನ್ನು ನೋಡೋಣ ಯಾವ ರೀತಿ ಹಾಕೋದು. ನೀವು ಇದೇ ರೀತಿಯಾಗಿ ಕಲಿತಾ ಇದ್ದರೆ ನಿಮಗೆ ಲಘು ಗುರು ಹಾಕೋದು ತುಂಬಾ ಈಸಿ ಆಗುತ್ತೆ. ಕುಸುಮ ಷಟ್ಪದಿ ಏನಿದರ ಲಕ್ಷಣಗಳು? 6 ಪಾದಗಳುಳ್ಳ ಪದ್ಯ ಇದು. ಇದರಲ್ಲಿ ಆ ಪದ್ಯದಲ್ಲಿ 6 ಪಾದಗಳು ಅಂದರೆ 6 ಸಾಲುಗಳು ಇರುತ್ತೆ. 1 2 3 4 5 6 ಆಯಿತಾ? ಆಮೇಲೆ 1 2 4 5 ಸಾಲುಗಳು ಒಂದು ಸಮನಾಗಿದ್ದು 5 ಮಾತ್ರೆಗಳಂದರೆ ಲಘು ಮತ್ತು ಗುರು, ಅದು ಲಘು ಗುರು ಸೇರಿಸಿ 5 ಆಗಬೇಕು. 2 ಗಣಗಳಿಂದಲೂ, ಗಣ ಅಂದರೆ ಎರಡೆರಡು ಗುಂಪನ್ನು ಮಾಡಬೇಕು. 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಅದು ಗುರುವೆಂದು ಭಾವಿಸಬೇಕು. ಕೊನೆಯದು ಲಘು ಆಗಿದ್ದರೂ ಅದು ಏನಾಗಿರಬೇಕು? ಗುರು ಆಗಿರಬೇಕು. ನೋಡಿ, ಸಂತತಿಯ ಪಡೆಯೇ ಭೂಕಾಂತನನು ದಿನಮುಂ ಮಿಂ ಮಿಂತಿಂತು ನಂ ದಿನಿಯ ನುಪಚಾರದಿಂ ದ ಸಂತ ಇಪ ನೊಂ ಪಿಯಂ ನೋಂತೇಕವಿಂ ಶತದಿನಂ ತನ್ನ ಸತಿಯೊಡನೆ ಸೇವೆಗೈದಂ. ಇದು ಒಂದು ಸಂಸ್ಕೃತ ಪದ್ಯ. ನೋಡಿ, ರೂಲ್ಸ್ ಪ್ರಕಾರ ನಾವು ಏನು ಮಾಡಬೇಕು? 5 ಗಣಗಳನ್ನು ನಾವಿಲ್ಲಿ ಎಣಿಸ್ಬೇಕಾಗುತ್ತೆ. 5 ಅಂದರೆ ಒತ್ತಕ್ಷರ, ಇಲ್ಲಿ ಒತ್ತಕ್ಷರ ಸಾರಿ ಅಮ್ ಇದೆ ಅಲ್ವಾ? ಅನುಸ್ವರ ವಿಸರ್ಗಕ್ಕೆ ನಾವು ಗುರು ಹಾಕ್ತೀವಿ. ತ ತಿ ಯ ಯಾವುದೇ ಒತ್ತಕ್ಷರ ಇಲ್ಲ, ಮತ್ತು ಹ್ರಸ್ವ ಸ್ವರ ಇದು, ದೀರ್ಘ ಸ್ವರ ಇಲ್ಲ. ಸೊ ಅದಕ್ಕೆ ನಾವು ಹಾಕಿದ್ದೀವಿ. 2 2 3 4 5, 5 ಗಣಗಳ 2 ಮಾತ್ರೆ, ಸಾರಿ 5 ಮಾತ್ರೆಗಳ 2 ಗಣ, 2 ಗಣ ಅಂದರೆ ಗುಂಪು. ನೆಕ್ಸ್ಟು ಪ ಡೆ ಎ ಮತ್ತು ಭೂ, ಕ ಪ್ಲಸ್ ಬ ಪ್ಲಸ್ ಉ ಭೂ, ಅದು ದೀರ್ಘ ಸ್ವರ. ಎಷ್ಟಾಯಿತು? 2 3 4 5 ಆಯಿತು. ಅದೇ ರೀತಿಯಾಗಿ ಇಲ್ಲಿ ಕ ಆ ಗುರು ಲಘು ಲಘು ಲಘು, 2 3 4 5, 1 2 3 ಮಿಮ್ ಅಲ್ವಾ, ಅನುಸ್ವರ ವಿಸರ್ಗ. ಅದೇ ರೀತಿಯಾಗಿ 1 2 4 ಮತ್ತು 5. ಇದು ಏನಿದೆ ಇಲ್ಲಿ? ಸಮ್ ಅಂ ಅನುಸ್ವರ. ಇದರಲ್ಲಿ ಯಾವುದೇ ರೀತಿಯ ಒತ್ತಕ್ಷರನೂ ಇಲ್ಲ, ದೀರ್ಘ ಸ್ವರನೂ ಇಲ್ಲ, ಇಷ್ಟೇ ಹಾಕೋದು. ಇದು ಓ ಥರ ಇದಲ್ವ, ಅದಕ್ಕೋಸ್ಕರ ಪಿ ಮತ್ತು ಅನುಸ್ವರ. ಇದು ಓ, ಇದು ತೇ ಕ. ಅಂ ಅನುಸ್ವರ, ಲಘು ಸಾರಿ ಗುರು, ಲಘು ಲಘು ಲಘು, 2 3 4 5 ಆಯ್ತಲ್ವ. 2 ಮಾತ್ರೆಗಳ 1 2 ಗಣಗಳ 5 ಮಾತ್ರೆಗಳು ಆಯಿತು. ಅದೇ ರೀತಿಯಾಗಿ ನಾವು ಇದನ್ನು ಸಹ ಮಾಡೋಣ. 3 ಮತ್ತು 4 5. ಇದು ತಿಮ್ ಅನುಸ್ವರ ವಿಸರ್ಗ, ಅನುಸ್ವರ ಅಲ್ವಾ, ಗುರು ಲಘು ಗುರು 5 1 2 3 4 5 ಆಯಿತಾ. ಆ ಲಘು ಗುರು 2 4 1 5, ಲಾಸ್ಟ್ ಅದು ಗುರು ಆಗುತ್ತೆ. ಲಘು ಇದ್ದರೂ ನಾವು ಗುರುನ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ಲಾಸ್ಟ್ ಒನ್ನು ನಮ್ ಒತ್ತಕ್ಷರದ ಹಿಂದಿನ ಪದ ಏನಾಗುತ್ತೆ? ಗುರು ಆಗುತ್ತೆ. ಲಘು 5 ಆಯಿತಾ. ಮತ್ತು ಲಘು ಲಘು ಸರಿ ಲಘು ಲಘು ಯೋ, ಅದೇ ಓ ಅಲ್ವಾ, ಅದಕ್ಕೋಸ್ಕರ 1 5. ಸೇ ಒತ್ತಕ್ಷರದ ಹಿಂದಿನ ಪದ ಆಗುತ್ತೆ. ಲಾಸ್ಟದು ಲಘು ಇದ್ದರೂ ಗುರು ಹಾಕು, ಇಲ್ಲಿ ಗುರುನೇ ಇದೆ, ಸೊ ಲಘು ಹಾಕು. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹೀಗೆ ನೋಡ್ತಾ ಇರಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.